ಉಪ್ಪು ಸತ್ಯಾಗ್ರಹ. ಸಾವಿರದ ಎಂಟುನೂರ ಮೂವತ್ತೈದರಿಂದ ಭಾರತದ ಪ್ರಾಂತ್ಯಗಳು ಹೆಚ್ಚಾಗಿ ಬ್ರಿಟಿಷ್ ಆಳ್ವಿಕೆಗೆ ಒಳಪಟ್ಟಾಗ ಬ್ರಿಟಿಷರು ಭಾರತೀಯ ಉಪ್ಪಿನ ಮೇಲೆ ತೆರಿಗೆ ಮತ್ತು ಹಲವಾರು ಉಪ್ಪು ಕಾನೂನುಗಳನ್ನು ವಿಧಿಸಿದರು. ಈ ತೆರಿಗೆಯು ಭಾರತೀಯ ಉಪ್ಪಿನ ಬೆಲೆಯನ್ನು ಹೆಚ್ಚಿಸಿತು ಮತ್ತು ಭಾರತೀಯರಿಗೆ, ವಿಶೇಷವಾಗಿ ಬಡವರಿಗೆ, ಅವರಿಗೆ ಅಗತ್ಯವಿರುವ ಉಪ್ಪನ್ನು ಖರೀದಿಸುವುದನ್ನು ಕಷ್ಟಕರವಾಗಿಸಿತು. ಉಪ್ಪಿನ ಕಾನೂನುಗಳು ಭಾರತೀಯ ಉಪ್ಪನ್ನು ಸಂಗ್ರಹಿಸುವುದು ಅಥವಾ ಉತ್ಪಾದಿಸುವುದು ಅಥವಾ ಮಾರಾಟ ಮಾಡುವುದನ್ನು ಕಾನೂನುಬಾಹಿರಗೊಳಿಸಿದವು. ಬ್ರಿಟಿಷರ ಹೊರಗೆ ಭಾರತದಲ್ಲಿ ಉಪ್ಪನ್ನು ಉತ್ಪಾದಿಸುವ ಅಥವಾ ಮಾರಾಟ ಮಾಡುವ ಯಾರನ್ನಾದರೂ ಆರು ತಿಂಗಳ ಕಾಲ ಜೈಲಿನಲ್ಲಿ ಇರಿಸಬಹುದಾಗಿತ್ತು. ಗಾಂಧಿ ಮತ್ತು ಇತರ ಅನೇಕರು ಉಪ್ಪಿನ ತೆರಿಗೆಯನ್ನು ವಿಧಿಸುವುದು ಮತ್ತು ಉಪ್ಪಿನ ಉತ್ಪಾದನೆಯ ಮೇಲೆ ನಿರ್ಬಂಧಗಳನ್ನು ಅನ್ಯಾಯವೆಂದು ಕಂಡುಕೊಂಡರು ಮತ್ತು ಅವುಗಳ ವಿರುದ್ಧ ಪ್ರತಿಭಟಿಸಲು ನಿರ್ಧರಿಸಿದರು. ಅವರು ಗಾಂಧೀಜಿಯವರು ಹೇಳಿದರು, "ಗಾಳಿ ಮತ್ತು ನೀರಿನ ನಂತರ ಉಪ್ಪು ಬಹುಶಃ ಜೀವನದ ಅತ್ಯಂತ ದೊಡ್ಡ ಅವಶ್ಯಕತೆಯಾಗಿದೆ." ಉಪ್ಪು ಮುಖ್ಯವಾಗಿದೆ ಏಕೆಂದರೆ ಅದು ನಮ್ಮ ಆಹಾರವನ್ನು ರುಚಿಕರವಾಗಿಸುತ್ತದೆ ಆದರೆ, ಮುಖ್ಯವಾಗಿ, ಉಪ್ಪು ನಮ್ಮ ಆರೋಗ್ಯಕ್ಕೆ ಅತ್ಯಗತ್ಯ. ಮಹಾತ್ಮ ಗಾಂಧೀಜಿಯವರು ಅಹಮದಾಬಾದಿನ ಸಬರ್ಮತಿ ಆಶ್ರಮದಿಂದ ಗುಜರಾತಿನ ದಕ್ಷಿಣದಲ್ಲಿರುವ ದಂಡಿಯ ಕಡಲತೀರದ ಹಳ್ಳಿಗೆ ಉಪ್ಪು ಮೆರವಣಿಗೆಯನ್ನು ಆಯೋಜಿಸಿದರು. ಇದು ಮಾರ್ಚ್ ಹನ್ನೆರಡು, ಸಾವಿರದ ಒಂಬೈನೂರ ಮೂವತ್ತರಂದು ಗಾಂಧಿ ಮತ್ತು ಎಪ್ಪತ್ತೆಂಟು ಜನರೊಂದಿಗೆ ಪ್ರಾರಂಭವಾಯಿತು. ಅನ್ಯಾಯದ ಕಾನೂನುಗಳ ವಿರುದ್ಧ ಮಾತ್ರವಲ್ಲದೆ ಬ್ರಿಟಿಷ್ ಆಳ್ವಿಕೆಯಿಂದ ಭಾರತಕ್ಕೆ ಸ್ವಾತಂತ್ರ್ಯ ಸಿಗುವಂತೆಯೂ ಅವರು ಹೋರಾಡಿದ್ದರಿಂದ ನಾವು ಅವರನ್ನು ಸ್ವಾತಂತ್ರ್ಯ ಹೋರಾಟಗಾರರೆಂದು ತಿಳಿದಿದ್ದೇವೆ. ಅಹಮದಾಬಾದಿನಿಂದ ದಂಡಿಯವರೆಗಿನ ಇನ್ನೂರ ನಲವತ್ತೈದು ಮೈಲುಗಳ ಉದ್ದಕ್ಕೂ ಭಾರತಾದ್ಯಂತ ಸಾವಿರಾರು ಜನರು ಬ್ರಿಟಿಷ್ ಆಳ್ವಿಕೆ, ಹೆಚ್ಚಿನ ಉಪ್ಪಿನ ತೆರಿಗೆಗಳು ಮತ್ತು ತಮ್ಮದೇ ಆದ ಉಪ್ಪನ್ನು ಉತ್ಪಾದಿಸಲು ಮತ್ತು ಮಾರಾಟ ಮಾಡಲು ಅವಕಾಶ ನೀಡದಿರುವ ಅನ್ಯಾಯವನ್ನು ಪ್ರತಿಭಟಿಸಲು ಮೆರವಣಿಗೆಯಲ್ಲಿ ಸೇರಿಕೊಂಡರು. ಗಾಂಧೀಜಿ ಮತ್ತು ಅವರ ಅನುಯಾಯಿಗಳು ದಿನಕ್ಕೆ ಸುಮಾರು ಹನ್ನೆರಡು ಮೈಲುಗಳಷ್ಟು ನಡೆದು ಮೂರು ವಾರಗಳಲ್ಲಿ ದಂಡಿಯನ್ನು ತಲುಪಿದರು. ಅವರು ಇದನ್ನು ಶಕ್ತಿಯ ವಿರುದ್ಧದ ಹಕ್ಕಿನ ಯುದ್ಧ ಎಂದು ಕರೆದರು.
ಮೆರವಣಿಗೆಯ ಕೊನೆಯಲ್ಲಿ ಗಾಂಧಿ ಸಮುದ್ರ ತೀರದಿಂದ ಸ್ವಲ್ಪ ಉಪ್ಪಿನ ಕಣಗಳನ್ನು ತೆಗೆದುಕೊಂಡು, ಈ ಉಪ್ಪಿನ ಹರಳುಗಳೊಂದಿಗೆ ನಾನು ಬ್ರಿಟಿಷ್ ಸಾಮ್ರಾಜ್ಯದ ಅಡಿಪಾಯವನ್ನು ಅಲುಗಾಡಿಸಲಿದ್ದೇನೆ ಎಂದು ಪ್ರತಿಜ್ಞೆ ಮಾಡಿದರು. ದಂಡಿ ಮೆರವಣಿಗೆಯೊಂದಿಗೆ ಗಾಂಧಿಯವರು ಬ್ರಿಟಿಷ್ ಸಾಮ್ರಾಜ್ಯದ ವಿರುದ್ಧ ನಾಗರಿಕ ಅಸಹಕಾರ ಚಳುವಳಿಯನ್ನು ಪ್ರಾರಂಭಿಸಿದರು. ಉಪ್ಪಿನ ಮೆರವಣಿಗೆಯ ನಂತರ ಗಾಂಧೀಜಿಯವರೊಂದಿಗೆ ಎಂಬತ್ತೆಂಟು ಸಾವಿರ ಭಾರತೀಯರನ್ನು ಜೈಲಿಗೆ ಹಾಕಲಾಯಿತು. ಆದರೆ ಬ್ರಿಟಿಷ್ ಆಡಳಿತವು ಅಂತಿಮವಾಗಿ ಪಶ್ಚಾತ್ತಾಪಪಟ್ಟು ಭಾರತದಲ್ಲಿ ಸುಧಾರಣೆಗಳ ಕುರಿತು ಚರ್ಚಿಸಲು ಗಾಂಧೀಜಿಯನ್ನು ಲಂಡನ್ಗೆ ಆಹ್ವಾನಿಸಿದರು. ಗಾಂಧಿಯವರ ಉಪ್ಪಿನ ಸತ್ಯಾಗ್ರಹ ವ್ಯಾಪಕ ಸುದ್ದಿ ಪ್ರಸಾರವನ್ನು ಪಡೆಯಿತು ಮತ್ತು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯಕ್ಕೆ ಕಾರಣವಾದ ಭಾರತದ ಸ್ವಾತಂತ್ರ್ಯ ಚಳುವಳಿಯ ಇತಿಹಾಸದಲ್ಲಿ ಒಂದು ದೊಡ್ಡ ಒಂದು ಮಹತ್ವವಾದ ತಿರುವು ಎಂದು ಸಾಬೀತಾಯಿತು. ಅನ್ಯಾಯದ ವಿರುದ್ಧ ಎದ್ದು ನಿಲ್ಲುವ ಈ ಸರಳ ಕ್ರಿಯೆಯೊಂದಿಗೆ ಗಾಂಧೀಜಿಯವರು ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯದ ಅಡಿಪಾಯವನ್ನು ಅಲುಗಾಡಿಸಿದರು. ಪ್ರತಿಯೊಬ್ಬರೂ ಉಪ್ಪಿನ ಕಣದಷ್ಟು ಚಿಕ್ಕವರಾಗಿದ್ದರೂ ಮತ್ತು ಶಕ್ತಿಹೀನರಾಗಿದ್ದರೂ ಸಹ ದೃಢ ನಿಶ್ಚಯ ಮತ್ತು ಧೈರ್ಯಶಾಲಿ ಜನರ ಮೂಲಕ ಅಗಾಧ ವ್ಯತ್ಯಾಸವನ್ನು ಮಾಡಬಹುದು ಎಂದು ಗಾಂಧೀಜಿಯವರು ಈ ಲೋಕಕ್ಕೆ ತೋರಿಸಿಕೊಟ್ಟರು.